ಶ್ರೀ ನಾಗ ದೇವಸ್ಥಾನ ಬಟ್ಟೆಕುದ್ರು, ಅಂಚೆ ಹಕ್ಲಾಡಿ, ಕುಂದಾಪುರ ತಾಲೂಕು. ದಿನಾಂಕ 11-2-2025ನೆಯ ಮಂಗಳವಾರ ವೇದಮೂರ್ತಿ ಶ್ರೀ ಶ್ರೀಪತಿ ಉಪಾಧ್ಯಾಯ ಇವರ ನೇತೃತ್ವದಲ್ಲಿ ಬೆಳಿಗ್ಗೆ ಗಂಟೆ 7ರಿಂದ ಗುರುಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾವಾಚನ, ಅಷ್ಟಪರಿತ ಬ್ರಹ್ಮಕಲಶ ಸ್ಥಾಪನೆ, ಅಧಿವಾಸ ಹೋಮ, ಕಲಾತತ್ವ ಹೋಮ, ಬ್ರಹ್ಮಕಲಶಾಭಿಷೇಕ ಪೂರ್ವ ಮಹಾಪೂಜೆ. ಮಧ್ಯಾಹ್ನ 12 ಗಂಟೆಗೆ ಮಹಾಮಂಗಳಾರತಿ, ನಾಗದೇವರ ಸಂದರ್ಶನ, ಪ್ರಸಾದ ವಿತರಣೆ. ತದನಂತರದಲ್ಲಿ ಮಧ್ಯಾಹ್ನ 12:30ಕ್ಕೆ ಅನ್ನ ಸಂತರ್ಪಣೆ ಜರುಗಲಿದೆ. ಈ ಎಲ್ಲ ದೇವತಾ ಕಾರ್ಯಗಳಿಗೆ ನಂಬಿದ ಕುಟುಂಬ ಹಾಗೂ ಊರ ಪರವೂರ ಭಕ್ತಾಭಿಮಾನಿಗಳೆಲ್ಲರೂ ಬಂದು ತನು ಮನ ಧನ ಸಹಾಯವನ್ನು ನೀಡಿ ಶ್ರೀ ನಾಗದೇವರ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿಸುತ್ತಿದ್ದೇವೆ. ಸಂಜೆ 5 ಗಂಟೆಗೆ ರಂಗಪೂಜೆ. ಸಂಜೆ 7:30ರಿಂದ ದಾನಿಗಳಿಗೆ ಸ್ಮರಣಿಕೆ ನೀಡುವ ಕಾರ್ಯಕ್ರಮ. ರಾತ್ರಿ 8ರಿಂದ ಶ್ರೀ ದುರ್ಗಾಪರಮೇಶ್ವರಿ ದಶಾವತಾರ ಯಕ್ಷಗಾನ ಮಂಡಳಿ, ಶ್ರೀ ಕ್ಷೇತ್ರ ಸೌಕೂರು ಇವರಿಂದ ಯಕ್ಷಗಾನ ಬಯಲಾಟ. ಶ್ರೀ ಬಸವರಾಜ್ ಶೆಟ್ಟಿಗಾರ್ ವಿರಚಿತ ಬೇಲ್ತೂರು ಕ್ಷೇತ್ರ ಮಹಾತ್ಮೆ.
ಅಷ್ಟಪರಿತ ಬ್ರಹ್ಮಕಲಶ ಪೂಜಾ ಕಾರ್ಯಕ್ರಮಗಳ ವೆಚ್ಚ the ಬಸವನಾಯ್ಕರ ಸ್ಮರಣಾರ್ಥ ಗಣಪು ಮತ್ತು ಮಕ್ಕಳು, ಸೊಸೆ ಹಾಗೂ ಮೊಮ್ಮಕ್ಕಳು, ಮರಸಿ. ಬ್ರಹ್ಮ ಕಲಶಾಭಿಷೇಕ ಪೂಜಾ ಕಾರ್ಯಕ್ರಮಗಳ ವೆಚ್ಚ ಶ್ರೀಮತಿ ಮತ್ತು ಶ್ರೀ ಚಂದ್ರ ಆರ್ ಶ್ರೀಯನ್, ಶ್ರೀ ರಾಮರಾಘವೇಂದ್ರ ಸದನ, ಬಟ್ಟೆಕುದ್ರು. ಪುರೋಹಿತರ ವೆಚ್ಚ ಲಕ್ಷ್ಮಿ ಮತ್ತು ಮಕ್ಕಳು, ಕುಟುಂಬಸ್ಥರು, ಶ್ರೀ ಗಣೇಶ ನಿಲಯ, ಬಟ್ಟೆಕುದ್ರು. ಲೈಟಿಂಗ್ಸ್ ವೆಚ್ಚ ಶ್ರೀಮತಿ ಮತ್ತು ಶ್ರೀ ಚಂದ್ರನಾಯ್ಕ್, ನಿಂಗಮ್ಮ ನಿಲಯ, ಅಜ್ಜಿಮನೆ, ಬಟ್ಟೆಕುದ್ರು. ಶಾಮಿಯಾನ ವೆಚ್ಚ ಮುತ್ತು ಮತ್ತು ಮಕ್ಕಳು, ಹರೇಕೃಷ್ಣ ನಿಲಯ, ದೋಣಿಮಾಲು, ಬಟ್ಟೆಕುದ್ರು. ಸ್ವಾಗತ ಗೋಪುರ ನೀಲು ಮತ್ತು ಮನೆಯವರು, ಸ್ಕಂದ ನಿಲಯ, ಬಟ್ಟೆಕುದ್ರು. ನಾದಸ್ವರ ಮತ್ತು ರಂಗಪೂಜೆ ರಾಧಾ ಬಂಗೇರ ಮತ್ತು ಮಕ್ಕಳು, ಕುಟುಂಬಸ್ಥರು, ಕೋಟತಟ್ಟು, ಪಡುಕೆರೆ. ದೇವಸ್ಥಾನದ ಪುಷ್ಪಾಲಂಕಾರ ವೆಚ್ಚ ಶ್ರೀಮತಿ ನಾಗರತ್ನ ಮತ್ತು ಶ್ರೀ ರಮಾನಂದ, ಸ್ವರ್ಣಜ್ಯೋತಿ ನಿಲಯ, ಒಳನಾಡು, ಮುಳ್ಳಿಕಟ್ಟೆ. ಪೂಜಾ ಸಾಮಗ್ರಿ ವೆಚ್ಚ ಬೇಬಿ ಮತ್ತು ಮಕ್ಕಳು, ಗುಳ್ಳೇರ್ಮನೆ, ಬಟ್ಟೆಕುದ್ರು. ಹೂವಿನ ವೆಚ್ಚ ಶ್ರೀಮತಿ ಮತ್ತು ಶ್ರೀ ಭಾಸ್ಕರ್ ಶ್ರೀಯನ್, ಶ್ರೀರಾಮ ರಾಘವೇಂದ್ರ ಸದನ, ಬಟ್ಟೆಕುದ್ರು. ಮುದ್ರಣ ವೆಚ್ಚ ಶ್ರೀಮತಿ ಶಶಿಕಲಾ ಮತ್ತು ಶ್ರೀ ವಿಜಯಪುತ್ರನ್ ಹಾಗೂ ಮಕ್ಕಳು, ಅರಟೆ, ವೈಷ್ಣವಿ ಮೆಡಿಕಲ್ಸ್, ಮುಳ್ಳಿಕಟ್ಟೆ. ನಾಗು ಮತ್ತು ಮಕ್ಕಳು, ಸಾಲ್ಬಾಗಿಲು ಮೂಡಾಯಿನ ಮನೆ, ಬಟ್ಟೆಕುದ್ರು. ಬ್ಯಾನರ್ ವೆಚ್ಚ ಶ್ರೀಮತಿ ಬದ್ರಿ ಮತ್ತು ಶ್ರೀ ಮಂಜುನಾಥ, ಕುಪ್ಪಜ್ಜಿ ಮನೆ, ಬಟ್ಟೆಕುದ್ರು. ಶ್ರೀಮತಿ ಗೀತಾ ಮತ್ತು ಶ್ರೀ ವಿಜಯ್ ಮತ್ತು ಮಕ್ಕಳು, ಅರಟೆ ಮನೆ, ಬಟ್ಟೆಕುದ್ರು. ಯಕ್ಷಗಾನದ ಟಿಫನ್ ವ್ಯವಸ್ಥೆ ಶ್ರೀಮತಿ ಜಲಜ ಮತ್ತು ಶ್ರೀ ಚಂದ್ರಶೇಖರ್, ರಂಗನಾಯಕನ ಮನೆ, ಬಟ್ಟೆಕುದ್ರು. ಬಂಗಾರ ಹೂವಿನ ವೆಚ್ಚ ಶ್ರೀಮತಿ ವಸಂತಿ ಮತ್ತು ಶ್ರೀ ಶಾಂತಾರಾಮ, ಕುಮಾರಿ ಶ್ರಾವ್ಯ ಬಿಕ್ಕಲ್ಕಟ್ಟೆ, ಸಂದೀಪ್ ಅಮೀನ್ ಕೊರಾಡಿ ಮಂದರ್ತಿ. ಸ್ಮರಣಿಕೆ ವೆಚ್ಚ ಶ್ರೀಮತಿ ಜ್ಯೋತಿ ಮತ್ತು ಶ್ರೀ ನಾಗೇಶ್ ಹೊಸಕೊಲ್ ಮನೆ, ಬಟ್ಟೆಕುದ್ರು, ಕುಮಾರಿ ಚಂದ್ರಿಕಾ ಭಾಸ್ಕರ್ ನಾಯ್ಕ, ಕಾವೇರಿ ಮನೆ, ಬಟ್ಟೆಕುದ್ರು. ಬ್ಯಾಂಡಿನ ವೆಚ್ಚ ದಿ ಗಿರಿಜರವರ ಸ್ಮರಣಾರ್ಥವಾಗಿ ಸುಧೀರ್ ಜಿ, ಸ್ಕಂದನಿಲಯ, ಬಟ್ಟೆಕುದ್ರು. ದರ್ಶನದ ವೆಚ್ಚ ಶ್ರೀಮತಿ ಸರೋಜ ಶೇಖರ್ ನಾಯಕ್, ಮ್ಯಾಗಳ್ ಮನೆ, ದೋಣಿಮಾಲು ಮನೆ, ಬಟ್ಟೆಕುದ್ರು. ದಾನದ ಸೇವೆ ಶ್ರೀಮತಿ ನಿರ್ಮಲಾ ಮತ್ತು ಶ್ರೀ ನಾಗೇಶ್ ನಾಯ್ಕ ಹಾಗೂ ಕುಟುಂಬಸ್ಥರು, ದೋಣಿಮಾಲು ಮನೆ, ಬಟ್ಟೆಕುದ್ರು. ಯಕ್ಷಗಾನ ಮತ್ತು ಪುಷ್ಪಾಲಂಕಾರ ಸೇವೆ ಶ್ರೀಮತಿ ಭಾರತಿ ಮತ್ತು ಶ್ರೀ ದಿನೇಶ್ ಮತ್ತು ಮಕ್ಕಳು, ಅಮ್ಮನಿತ್ಲು, ಬ್ಯಾಲ್ತೂರು.
ಈ ಎಲ್ಲ ಕಾರ್ಯಕ್ರಮಗಳಿಗೆ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸುವ ಗೌರವಾಧ್ಯಕ್ಷರು, ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ನಂಬಿದ ಕುಟುಂಬದವರು ಮತ್ತು ಊರ ಪರವೂರ ಭಕ್ತವೃಂದ. ಈ ದೇವಸ್ಥಾನಕ್ಕೆ ಸ್ಥಳದಾನ ಮಾಡಿದವರು ಗೊಳ್ಳೆಯರ ಮನೆ ಕುಟುಂಬಸ್ಥರು, ಬಟ್ಟೆಕುದ್ರು. ನಮಸ್ಕಾರ.